ಈ ಡೀಸೆಲ್ಲು ಹಾಗೆ ಬೇರೆ ಬೇರೆ ಮಸ್ಯ ಯೋಜನೆಯಲ್ಲಿ ಬಂದಿರುವಂಥ ಹಣಗಳು ದುರುಪಯೋಗ ಹೀಗೆ ನೂರಾರು ನ್ಯೂನತಗಳ ಬಗ್ಗೆ ಲೆಕ್ಕ ಪರಿಶೋಧನಾ ಇಲಾಖೆಯಲ್ಲಿ ಆಡಿಟಿಂಗ್ ವಿಭಾಗದಲ್ಲಿ ತೋರಿಸಿದ್ದಾರೆ ಅದನ್ನು ಕೂಡ ನಾವು ಮಾಹಿತಿ ಹಾಕಿನ ಪ್ರಕಾರ ನಾವು ಪಡ್ಕೊಂಡಿದ್ದೇವೆ ತುಂಬ ಅವ್ಯವಹಾರಗಳು ನಡೆದಿದ್ದು ನಮ್ಮ ದಕ್ಷಿಣ ಕನ್ನಡ ಮತ್ತು ಮಂಗಳೂರು ಮತ್ತು ಮಲ್ಪೆ ಹಾಗೆ ಇಲ್ಲಿ ಎಲ್ಲ ವಿಭಾಗದಲ್ಲೂ ಕೂಡ ವ್ಯವಹಾರಗಳು ಆಗಿದ್ದು ಇಲ್ಲಿ ನಮ್ಮ ಹಂಗರ್ಕಟ್ಟೆ ಅನ್ನೋ ಒಂದು ಹಂಗರ್ಕಟ್ಟೆಯಲ್ಲಿ ಅಲ್ಲಿ ಒಬ್ಬ ದಿವಾಕರ್ ಅಂತ ಒಬ್ಬರು ಏನು ಅಧಿಕಾರಿ ಇದ್ದಾರೆ ಕೆಲಸಕ್ಕಿದ್ದವರು ಫೆಡರೇಷನ್ ಬ್ಯಾಂಕ್ ಅಲ್ಲಿ ಒಂದು ಕೋಟಿ ಎಂಬತ್ತೊಂಬತ್ತು ಲಕ್ಷ ಆಗಿದೆ ಅದನ್ನು ಅವರೇ ಸ್ವತಃ ಒಪ್ಪಿಕೊಂಡಿದ್ದಾರೆ ಅದ್ರ ಬಗ್ಗೆ ಕೂಡ ಲೆಕ್ಕಪರಿಷ ಇಲಾಖೆಯಲ್ಲಿ ತೋರಿಸಿದ್ದಾರೆ ಅದನ್ನು ಹೇಳಿದ್ದಾರೆ ಆ ವ್ಯಕ್ತಿಯನ್ನು ಕೆಲಸದಿಂದ ವಜಾ ಮಾಡೋದನ್ನು ಬಿಟ್ಟು ಇವರು ಅಲ್ಲಿಂದವರು ಮಲ್ಪೆ ಶಾಖೆಗೆ ತಗೊಂಡು ಬಂದು ಇಲ್ಲಿಗ ಆ ಒಂದು ಕೋಟಿ ಎಂಬತ್ತು ಲಕ್ಷ ಮುಂದುವರಿದು ಮೂರುವರೆ ಕೋಟಿ ಆಗಿದೆ ಮೂರು ಮೂರು ಕೋಟಿ ಐವತ್ತು ಲಕ್ಷ ಆಗಿದೆ ಹೀಗೆ ತುಂಬ ಅವ್ಯವಹಾರಗಳು ಫೆಡರೇಷನ್ನಲ್ಲಾಗಿದೆ ಡಿಸೆಲ್ಲು ಈಗ ಒಂದು ಮಾಸಿಕದಲ್ಲಿ ಒಂದು ತಿಂಗಳಿಗೆ ಒಂದು ಬೋಟಿಗೆ ಮೂವತ್ತು ದಿನಕ್ಕೆ ಡೈಲಿ ಮುನ್ನೂರು ಲೀಟ್ರ್ ಲೆಕ್ಕದಲ್ಲಿ ಒಂಬತ್ತು ಸಾವಿರ ಒಂಬತ್ತು ಸಾವಿರ ಲೀಟ್ರ್ ಒಂದು ಬೋಟಿಗೆ ಸಿಗ್ತದೆ ಅದನ್ನು ದುರುಪಯೋಗ ಮಾಡಿ ಹೆಚ್ಚುವರಿಯಾಗಿ ಕೊಡಲಿಕ್ಕಿಲ್ಲ ಕಾನೂನು ಪ್ರಕಾರ ಕೊಡಲಿಕ್ಕಿಲ್ಲ ಹೆಚ್ಚುವರಿಯಾಗಿ ನಲವತ್ತು ಸಾವಿರ ಲೀಟರ್ ತಂದು ಕೊಟ್ಟಿದ್ದಾರೆ ಮಿನಿಮಮ್ ಇರುವುದೇ ಒಂಬತ್ತು ಸಾವಿರ ಆದರೆ ಹದಿನೈದು ಸಾವಿರ ಇಪ್ಪತ್ತು ಸಾವಿರ ಮೂವತ್ತು ಸಾವಿರ ನಲವತ್ತು ಸಾವಿರಕ್ಕೂ ಹೆಚ್ಚು ಡೀಸೆಲ್ಗಳನ್ನು ಅಕ್ರಮವಾಗಿ ನೀಡಿದ್ದಾರೆ ಹಾಗೆ ಇದರಲ್ಲಿ ಇನ್ಸೂರೆನ್ಸ್ಗಳು ಮತ್ತು ಬೇರೆ ಬೇರೆ ಇದರಲ್ಲೂ ಕೂಡ ತುಂಬ ನ್ಯೂನತೆಗಳನ್ನು ಲೆಕ್ಕ ಪರಿಶೋಧನಾ ಇಲಾಖೆಯವರು ತೋರಿಸಿದ್ದಾರೆ ಇವತ್ತು ಅದನ್ನು ಕೂಡ ನಾನು ಪತ್ರಿಕೆಗೋಷ್ಠಿಯಲ್ಲಿ ತಿಳಿಸಿದ್ದೇನೆ ಆ ವಿಷಯಗಳನ್ನೆಲ್ಲ ದಾಖಲೆ ಸಮೇತ ನಾನು ಇಟ್ಟಿದ್ದೇನೆ ನಾವು ಇದೊಂದು ನಮ್ಮ ಸಮ ಮಗಳೂರು ಸಮುದಾಯದ್ದು ಆಗಿರೋದ್ರಿಂದ ನಮ್ಮ ಸಮುದಾಯದಲ್ಲಿ ಇರೋದ್ರಿಂದ ಈಗ ತುಂಬ ಬೇರೆ ಬೇರೆ ವ್ಯವಹಾರಗಳು ಬೇರೆ ಬೇರೆ ಬ್ಯಾಂಕ್ಗಳಲ್ಲಾಗಿರೋ ವ್ಯವಹಾರಗಳು ನಮ್ಮ ಸಮುದಾಯವನ್ನು ಒಂದು ಲೂಟಿ ಮಾಡ್ತಾ ಇರೋರು ನಮ್ಮ ನಮ್ಮವರೇ ಲೂಟಿ ಮಾಡ್ತಾ ಇದ್ದಾರೆ ನಮ್ಮ ಸಮುದಾಯದವರು ನಮ್ಮವರನ್ನೇ ಲೂಟಿ ಮಾಡ್ತಾ ಇದ್ದಾರೆ ಇಂಥದ್ದೆಲ್ಲ ಆಗಬಾರ್ದು ನಮ್ಮ ಸಮುದಾಯ ನಾಯಕರೆಲ್ಲ ಹರಿಸಬೇಕು ಇದರ ಬಗ್ಗೆ ಆದಷ್ಟು ಬೇಗ ಈ ಇದನ್ನು ಬರಕಾಸ್ಗೊಳಿಸಬೇಕು ಇವರನ್ನು ಈ ಸ ಏನು ಈಗ ಆಡಳಿತ ಆಡಳಿತ ಮಂಡಳಿಯೆಲ್ಲ ಏನಿದೆ ಆ ಆಡಳಿತ ಮಂಡಳಿಯನ್ನು ಬರ್ಕಾಸ್ಗೊಳಿಸಿ ಅದ್ರ ಬಗ್ಗೆ ಎಸ್ ಐ ಟಿ ತನಿಖೆ ಆಗಿ ಒಂದು ಸೂಕ್ತವಾದ ನ್ಯಾಯ ಕೂಡ ಸಿಗಬೇಕಾ ಉಡುಪಿ ಜಿಲ್ಲೆ ಜನತೆಗೆ ಸಿಗ್ಬೇಕಂತ ನಾನು ಹಕ್ಕೊತ್ತಾಯವನ್ನು ಮಾಡ್ತಾ ಇದ್ದೇನೆ